ಹತ್ತು ವರ್ಷದ ನೋವು ಸೇರಿಸಿ ಒಂದು ವರ್ಷದಲ್ಲೇ ಅನುಭವಿಸ್ಬಿಟ್ಟಿದ್ದೀನಿ ನಾನು.
ಎರಡು ಆಮ್ಲೆಟ್, ಎರಡು ಮೊಟ್ಟೆ.
ಮಮ್ಮಿ ಇಷ್ಟ.
ಎರಡು ಮೊಟ್ಟೆ, ಎರಡು ಮೊಟ್ಟೆ.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ. ಇವತ್ತು ಗುರುವಾರ ಬೆಳಿಗ್ಗೆ ನಾನು ಗ್ಯಾಸ್ ಪ್ಲೇಟ್ನ ಕ್ಲೀನ್ ಮಾಡ್ತಾಯಿದ್ದೀನಿ. ತುಂಬ ಕರೆ ಆಗಿಬಿಟ್ಟಿತ್ತು. ನೈಟು ಸ್ವಲ್ಪ ನೀರು ಮತ್ತು ಸೋಡಾ ಹಾಗೆ ವಿಮ್ ಜೆಲ್ಲು ಸ್ವಲ್ಪ ಉಪ್ಪು ಹಾಕಿ ನೆನೆಸಿಟ್ಟಿದ್ದೆ. ಈ ರೀತಿ ನೆನೆಸೋದ್ರಿಂದ ಕಲೆಗಳೆಲ್ಲ ಬಿಟ್ಕೊಳ್ಳುತ್ತೆ. ಬೆಳಗ್ಗೆಗೆ ಈ ರೀತಿ ಕಪ್ ಜುಂಗಲ್ಲಿ ಸ್ವಲ್ಪ ಉಜ್ಜಿದ್ರು ಸಾಕು, ನೀಟಾಗೆಲ್ಲ ಹೋಗುತ್ತೆ. ಇದು ಸ್ಟೀಲ್ದು ಬೇಯ್ತಾ ಬೇಯ್ತಾ ತುಂಬ ಕರೆ ಆಗಿಬಿಡುತ್ತೆ. ಹಾಗಾಗಿ ತುಂಬ ಗಲೀಜಾಗಿದೆ ಅಂತ ಅನ್ನಿಸ್ದಾಗ ನಾನು ಈ ರೀತಿ ಮಾಡ್ಕೊತೀನಿ. ಇನ್ನು ನಾರ್ಮಲಾಗಿ ಸೋಪ್ ಹಾಕಿ ವಾಶ್ ಮಾಡ್ಕೋತೀನಿ. ಸೋಪ್ ಹಾಕಿ ವಾಶ್ ಮಾಡಿದ್ರೆ ಕರೆಗಳೆಲ್ಲ ಹೋಗಲ್ಲ. ಹಾಗೆಯೇ ಉಪ್ಪಿಂದು ಡಬ್ಬ ಖಾಲಿಯಾಗಿತ್ತು, ಅದನ್ನು ಕೂಡ ತೊಳೆದು ಇಟ್ಟಿದ್ದೀನಿ. ಯಾವುದೇ ಸ್ಟೋರೇಜ್ ಬಾಕ್ಸ್ ಖಾಲಿ ಆದ್ರೂ ಅದನ್ನು ತೊಳೆದ್ಬಿಟ್ಟು ನಾನು ಫಿಲ್ ಮಾಡ್ಕೊಳ್ಳೋದು. ಇವಾಗ ಬಿಸಿನೀರು ಕಾಯಿಸಿದ್ದೆ. ಇವತ್ತು ಬಿಸಿನೀರಿಗೆ ಸ್ವಲ್ಪ ನಿಂಬೆಹಣ್ಣು ಹಾಕಿಬಿಟ್ಟು ಕುಡಿತಾ ಇದ್ದೀನಿ. ನನಗೆ ಹುಳಿ ಜಾಸ್ತಿ ಇಷ್ಟ ಆಗಲ್ಲ, ಹಾಗಾಗಿ ಜಸ್ಟ್ ಅರ್ಧ ನಿಂಬೆ ಹಣ್ಣನ್ನು ಸೇರಿಸ್ತಾ ಇದ್ದೀನಿ. ಒಂದೇ ಸಲ ಮಾಡ್ಕೊಳ್ಳೋಕ್ಕಾಗಲ್ಲ ಎಲ್ಲನೂ. ಸೊ ಯಾವುದಾಗುತ್ತೆ ಅದು ಹೆಲ್ತಿಯಾಗಿರೋ ಅಂಥದ್ದು ಯಾವುದಾದ್ರೂ ಒಂದು ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಅಂತ ಇವತ್ತು ಬಿಸಿನೀರಿಗೆ ನಿಂಬೆಹಣ್ಣನ್ನು ಕುಡಿತಾ ಇದ್ದೀನಿ. ಇವಾಗ ಫ್ರೆಂಡ್ಸ್ ಟೈಮು ಒಂಬತ್ತೂವರೆ ಆಗಿದೆ. ನಮ್ಮ ಸಚ್ಚು ಸ್ಕೂಲಿಗೆ ಹೋದ, ಅವನಿಗೆ ಚಿತ್ರಾನ್ನ ಮಾಡಿಕೊಟ್ಟಿದ್ದೆ. ಕಾಮನ್ ಅಲ್ವಾ, ನಾನು ನನ್ನ ಮಗ ಇಬ್ಬರೇ ಇದ್ದಿದ್ದು. ಸೊ ಹಾಗಾಗಿ ಅವನಿಗೆ ಅಕ್ಕಿ ಹಾಕ್ಬಿಟ್ಟು ಚಿತ್ರಾನ್ನ ಮಾಡಿಕೊಟ್ಟಿದ್ದೆ. ನನಗೇನು ಮಾಡ್ಕೊಳ್ಳಿಲ್ಲ, ಯಾಕೋ ಮೂಡಿಲ್ಲ, ಯಾಕೋ ಸ್ವಲ್ಪ ಬಾಡಿ ಎಲ್ಲ ಪೇಯ್ನ್ ಬಂದಂಗೆ ಅನ್ನಿಸ್ತಾ ಇದೆ. ಸ್ವಲ್ಪ ಏನಂತಂದರೆ ಒಂದು ವಾರದಿಂದ ಹೊರಗಡೆ ಈಚೆನಲ್ಲಿ ಕೆಳಗಡೆ ಕೂತ್ಕೊಂಡು ಪಾತ್ರೆ ತೊಳಿತಾ ಇದ್ದೆ. ನಾ ಸ್ವಲ್ಪ ಟ್ರೈ ಮಾಡೋಣ, ಕೆಳಗಡೆ ಎಲ್ಲ ಕೂತ್ಕೊಳ್ಳೋಕ್ಕೆ ಹಾಗೆ ಆಗಿಬಿಡುತ್ತೆ ಅಂದ್ಬಿಟ್ಟು ಅಂತ. ಯಾಕೋ ಅದು ಆಗ್ತಾಯಿಲ್ಲ, ಪೇಯ್ನ್ ಬಂದಂಗೆ ಆಗಿಬಿಟ್ಟಿದೆ. ಸೊ ಮತ್ತೆ ಬಿಟ್ಬಿಟ್ಟಿನಿ, ಅಡುಗೆ ಮನೆಯೆಲ್ಲ ತೊಳ್ಕೊತೀನಿ. ಇನ್ನೂ ಇನ್ನೂ ಒಂದು ಸ್ವಲ್ಪ ದಿನ ಬೇಡ ಅಂತ ಅಂದ್ಬಿಟ್ಟು ಅಂತ, ತುಂಬ ರಿಸ್ಕ್ ತೊಗೊಳೋದೇನಕ್ಕೆ ಅಂತ ಹೇಳ್ಬಿಟ್ಟು ಸುಮ್ಮನಾದೆ. ಇವಾಗ ಜಸ್ಟ್ ಕ್ಯಾರೆಟು ಮತ್ತು ಸೌತೆಕಾಯಿ ಇದೆ, ಕಿತ್ತಳೆ ಹಣ್ಣಿದೆ. ಸೊ ಅದನ್ನೇ ತಿನ್ಕೊಳ್ಳೋಣ, ಮಧ್ಯಾಹ್ನಕ್ಕೆ ಬೇರೆದು ಮಾಡೋಣ ಅಂತ ಹೇಳ್ಬಿಟ್ಟು ಅಂತ ಏನಾದ್ರು ಮಾಡ್ಕೊಳ್ಳೋಣ ಅಂದ್ಕೊಂಡು ಸುಮ್ಮನಾಗಿದ್ದೀನಿ. ಸೊ ಏನಂತ ಹೇಳಿದ್ರೆ ಸಡನ್ನಾಗಿ ಇವಾಗ ಒಂದು ಎರಡು ಮೂರು ತಿಂಗಳಂತಲ್ಲ, ನಾನು ಆಪ್ರೇಷನ್ ಆದಮೇಲೆ ವೆಯ್ಟ್ ಗೇನ್ ಆಗಿರೋವಂಥದ್ದು. ಏನಂದರೆ ಜಾಸ್ತಿ ಮಲಗ್ದಂಗೆ ಇರ್ತಾಯಿದ್ದೆ, ಅಂದರೆ ನನ್ನ ಕೈಲಿ ಆಗ್ತಾನೂ ಇರಲಿಲ್ಲ ಅದು ಒಂದು ಕಡೆ. ಮತ್ತು ಊಟ ಮಾಡಿ ಮಲಗುವಂಥದ್ದು ಅಥವಾ ಏನು ಸ್ವಲ್ಪ ಕೆಲಸ ಮಾಡಿಬಿಟ್ಟು ಬಂದು ಮಲ್ಕೊಳ್ಳೋ ಅಂಥದ್ದು ಅದೇ ಜಾಸ್ತಿ ಆಗ್ತಾಯಿತ್ತು ನನಗೆ. ಆಮೇಲೆ ಜಾಸ್ತಿ ರೈಸ್ ಐಟಮ್ಸ ನಾನು ತಿಂತಿದ್ದಿದ್ದು. ನನಗೂ ಸಾಫ್ಟಾಗಿರೋವಂಥದ್ದು ಅನ್ನ ಬೇಯಿಸಿರೋವಂಥದ್ದೇ ತಿನ್ನೋಕೆ ಹೇಳಿದರು. ಇನ್ನು ಚಪಾತಿ, ರೊಟ್ಟಿ, ಮುದ್ದೆ ಈ ಥರ ಅಂತೂ ನಾನು ಮಾಡೇ ಇಲ್ಲ. ನಾವಿದ್ದಿದ್ದೇ ಮೂರು ಜನ ಅಲ್ವಾ, ನನಗೆ ನಾನು ಮಾಡ್ಕೊಳ್ಳೋದೇ ಕಷ್ಟ. ಅದರಲ್ಲೂ ಇನ್ನು ನಾನು ಹದಿನೈದು ದಿನ ರೆಸ್ಟಲ್ಲಿ ಇದ್ದಿದ್ದು.
ಇನ್ನು ಆಮೇಲಿಂದಂತೂ ಏನು ನಾನೇ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ನಲ್ಲ, ಇನ್ನು ಆವಾಗಲಿಂದ ಹೇಗೆ ಅಂದರೆ ಈ ಕಡೆ ಕೆಲಸನೂ ಮಾಡ್ಕೋಬೇಕು, ಆ ಕಡೆ ಮನೆ ಕ್ಲೀನು ಮಾಡ್ಕೋಬೇಕು, ಅಡುಗೆನೂ ಮಾಡ್ಕೋಬೇಕು. ಇನ್ನು ಅದ್ರ ಮಧ್ಯದಲ್ಲೂ ನನಗೆ ಕ್ಯೂ ಬೇರೆ ಬರ್ತಿತ್ತು, ಡ್ರೆಸ್ಸಿಂಗ್ ಮಾಡ್ಕೊತಿದ್ದೆ. ಅಯ್ಯಪ್ಪ, ಒಂದೇನಂತ ಹೇಳಿದ್ರೆ ಸುಮಾರು ಒಂದು ಹತ್ತು ವರ್ಷಗಳಿಂದನೂ ನಾನು ಚೆನ್ನಾಗಿದ್ದೆ. ಆ ಹತ್ತು ವರ್ಷದ್ದು ಸೇರಿಸಿ ಇದೊಂದು ವರ್ಷದಲ್ಲಿ ಒಂದು ಹತ್ತು ತಿ ಒಂದು ವರ್ಷದಲ್ಲಿ ನಾನು ಅನುಭವಿಸ್ಬಿಟ್ಟೀನಿ ಅಂತ ಅನ್ಸುತ್ತೆ. ಯಾವುದೇ ಥರ ಜಾಸ್ತಿ ಹೆಲ್ತ್ ಇಶ್ಯೂಸ್ ಎಲ್ಲ ಏನೂ ಇರಲಿಲ್ಲ. ಮಾಮೂಲಿ ಕಿಡ್ನಿದದು ಏನೂ ಮಾಡೋಕ್ಕಾಗಲ್ಲ, ಬರ್ತ್ ಎಫೆಕ್ಟು. ಅದು ಬಿಟ್ಟರೆ ಇನ್ನು ಸಣ್ಣ ಪುಟ್ಟ ಹಲ್ಲು ಗ್ರೋತ್ ಆಗುವಂಥದ್ದು, ಅದು ಒಳಗಡೆಯಿಂದ ಹಲ್ಲು ಹೊಸ್ದಾಗಿ ಬರ್ತಿತ್ತಷ್ಟೆ. ಇನ್ನು ಸಣ್ಣ ಪುಟ್ಟ ಜ್ವರ ಅಷ್ಟು ಬಿಟ್ಟರೆ ಇನ್ನೇನಕ್ಕೂ ನಾನು ಹಾಸ್ಪಿಟ್ಲ್ ಅಂತ ಇರಲಿಲ್ಲ. ಅದೇ ಏನೋ ಹೇಳ್ತಾರಲ್ಲ, ಒಂದೇ ಸಲ ಎಲ್ಲ ಕೊಚ್ಕೊಂಡು ಹೋದಂಗೆ ಹತ್ತು ವರ್ಷದ ನೋವು ಸೇರಿಸಿ ಒಂದು ವರ್ಷದಲ್ಲೇ ಅನುಭವಿಸ್ಬಿಟ್ಟಿದ್ದೀನಿ ನಾನು. ನನ್ನ ಲೈಫಲ್ಲೇ ಇಷ್ಟು ಅನುಭವಿಸಿಲ್ಲ ನಾನು, ಅಷ್ಟು ಅನುಭವಿಸ್ಬಿಟ್ಟಿದ್ದೀನಿ. ಸೊ ಇವಾಗ ಇಷ್ಟು ತಿನ್ಕೊತೀನಿ, ತಿಂದ್ಬಿಟ್ಟು ಇನ್ನೇನೋ ಮಾಡಲ್ಲ. ಕಿಚನ್ ಎಲ್ಲ ಸ್ವಲ್ಪ ಕ್ಲೀನ್ ಮಾಡಿದೆ, ಎಲ್ಲ ಐಟಮ್ಸ್ಗಳೆಲ್ಲ ಖಾಲಿಯಾಗಿರೋದಕ್ಕೆಲ್ಲ ಸ್ವಲ್ಪ ಫಿಲ್ ಮಾಡಿಕೊಂಡೆ. ಇನ್ನು ಆಯಿತು ಕೆಲಸ. ಸೊ ಏನಷ್ಟು ಕೆಲಸ ಇಲ್ಲ. ಇನ್ನು ಮನೆ ಒಂದು ಎಲ್ಲ ಗುಡಿಸ್ಬಿಟ್ಟು ಒರೆಸ್ಬೇಕು. ನಾಳೆ ಶುಕ್ರವಾರಕ್ಕೆ ಮನೆ ಒರೆಸಿಲ್ಲ. ಸೊ ಅದಕ್ಕೂ ಮುಂಚೆ ಇದು ತಿಂದ್ಬಿಟ್ಟು ಇನ್ನೊಂದು ಸ್ವಲ್ಪ ವೀಡಿಯೋ ಎಡಿಟ್ ಮಾಡೋದಿದೆ. ಅದೊಂದೇ ಈಗ ಸದ್ಯಕ್ಕೆ ನಾನು ಮಾಡ್ತಾರೋ ಕೆಲಸ. ಅದು ಎಡಿಟ್ ಮಾಡಿ ಸ್ವಲ್ಪ ರೆಸ್ಟ್ ಮಾಡಿ, ಸೊ ಮಧ್ಯಾಹ್ನಕ್ಕೆ ಏನಾಗುತ್ತೆ ನೋಡ್ತೀನಿ. ಇಲ್ಲಿ ಕಿತ್ತಳೆ ಹಣ್ಣು ಮತ್ತು ಒಂದು ಕ್ಯಾರೆಟ್ ತೊಗೊಂಡಿದ್ದೀನಿ, ಸೌತೆಕಾಯಿ ತೊಗೊಂಡಿದ್ದೀನಿ. ಯಾಕೋ ಏನೂ ಮಾಡ್ಕೊಳ್ಳೋಕೆ ಮೂಡೇ ಇರಲಿಲ್ಲ. ಸೊ ಆದರೆ ನನಗೆ ಇಷ್ಟು ಕೂಡ ತಿನ್ನಲಿಕ್ಕೆ ಆಗಲಿಲ್ಲ. ಇದು ಕಿತ್ತಳೆ ಹಣ್ಣು ಇದ್ರ ಟೇಸ್ಟು ಮೂಸಂಬಿನೋ ಗೊತ್ತೇ ಆಗಲಿಲ್ಲ. ಜಸ್ಟ್ ಅರ್ಧ ತಿಂದೆ ಅಷ್ಟೇ, ಇನ್ನು ಹಾಗೆ ಇಟ್ಟಿದ್ದೀನಿ. ಆಮೇಲೆ ರೊಟ್ಟಿ ಹಾಕ್ತಾಯಿದ್ದೀನಿ. ಟೈಮ್ ಸುಮಾರು ಒಂದು ಹತ್ತು ಗಂಟೆ ಆಗಿದೆ. ಸೊ ಇದು ನನಗಲ್ಲ ರೊಟ್ಟಿ. ಕೆಲವ್ರು ಹೇಳ್ತಿರ್ತಾರೆ ನಾನು ಬೇವರ್ಸಿ, ಯಾರಿಗೂ ಏನೂ ಕೊಡಲ್ಲ, ನಾ ಯಾರಿಗೂ ಇಕ್ಕಲ್ಲ, ನಾನು ಮಾತ್ರ ಚೆನ್ನಾಗಿ ಮಾಡ್ಕೊ ಮಾಡ್ಕೊ ತಿಂತೀನಿ ಅಂತ ಹೇಳ್ಬಿಟ್ಟು ಅಂತ. ಇದು ನೋಡಿ ಬೆಳಗ್ಗೆ ರೈಸ್ ಮಾಡಿದ್ದು ಹಾಗೆ ಇದೆ ಸ್ವಲ್ಪ. ಸೊ ನಮ್ಮ ಮನೆಗೆ ಒಬ್ಬರು ಅಜ್ಜಿ ಬರ್ತಾರೆ ಆಗಾಗ. ಸೊ ಅವರಿಗೆ ಅಂತ ಊಟಕ್ಕೆ ಇದು ಮಟನ್ ಪೀಸಸ್ಸು. ಸೊ ಇದನ್ನು ಸ್ವಲ್ಪ ಬಿಸಿ ಮಾಡ್ತಾಯಿದ್ದೀನಿ. ಸ್ವಲ್ಪ ವಯಸ್ಸಾದವರಲ್ವ, ಸೊ ನಾನು ಇದುವರೆಗೆ ಆಗೈತೆ ಅವ್ರಿಗೆ ಯಾವತ್ತೂ ತಂಗ್ಳನ್ನ ಅಂತೂ ಇಕ್ಕೊಟ್ಟಿಲ್ಲ. ನಾನು ತಂಗ್ಳನ್ನ ಊಟ ಮಾಡಿದ್ರು ಅವ್ರಿಗೆ ಬಿಸಿನೇ ಇಕ್ಕೊಟ್ಟಿರೋದು. ಸುಮಾರು ಒಂದು ಐದು ವರ್ಷಗಳಿಂದನೂ ಬರ್ತಾರೆ. ಅಂದರೆ ಪ್ರತಿದಿನ ಬರಲ್ಲ, ಒಂದು ಮೂರು ದಿವ್ಸಕ್ಕೆ ಒಂದು ಸಲ, ಎರಡು ದಿವ್ಸಕ್ಕೆ ಒಂದು ಸಲ, ಒಂದೊಂದು ಸಲ ಅಂತೂ ದಿನ ಬರ್ತಾರೆ ನಮ್ಮ ಮನೆಗೆ, ನಮ್ಮ ವಾರ್ಗಿತಿಯವ್ರ ಮನೆಗೆ ಅಷ್ಟೇ ಬರೋದವರು. ಸೊ ಅವ್ರಿಗೆ ಊಟಕ್ಕೆ ಹಾಕ್ಕೊಡ್ತಾಯಿದ್ದೀನಿ. ಮೂಳೆ ಸಾಂಬಾರೇ ಇಕ್ಕೊಡು, ನಾನು ಬೇಳೆ ಸಾಂಬಾರು ಇಕ್ಕೊಡಲ್ವಾ. ಸೊ ಅದು ಅವ್ರವ್ರ ಜನಗಳ ತಪ್ಪು ಭಾವನೆ ಅಷ್ಟೇ. ನಾನು ಯಾವತ್ತೂ ವೀಡಿಯೋ ಮಾಡಿಲ್ಲ, ಇವತ್ತು ಜಸ್ಟ್ ತೋರಿಸ್ತಾ ಇದ್ದೀನಿ ಅಷ್ಟೇ. ಅವಜ್ಜಿ ಒಳಗಡೆಗೂ ಬರೋದಿಲ್ಲ.
ಇನ್ನು ಕೊಡಕ್ಕೋ ಹೋಗು.
ಅವರು ಅನ್ನ ಬೇಡ ಅಂತ ಹೇಳಿದ್ರು, ಹಾಗಾಗಿ ರೊಟ್ಟಿ ಹಾಕ್ಕೊಟ್ಟೆ.
ಸಾಕಮ್ಮ, ಇನ್ನೊಂದು ಹಾಕೊಡೋಣ?
ಹತ್ಕೋ, ಏನು ಬೇಡ, ಹೋಗು.
ಇನ್ನೊಂದು ಸಾಕಾ?
ಬಕತ್ಕೋಗು ನೀನು, ನಂಗೆ ಏನು ಬೇಡ, ಸಾಕು, ಹೋಗು.
ಇನ್ನು ಮಧ್ಯಾಹ್ನಕ್ಕೆ ನಾನು ಬೆಳಗ್ಗೆದೇ ಅನ್ನ ಇತ್ತಲ್ಲ, ಅದಕ್ಕೆ ಸ್ವಲ್ಪ ಮಜ್ಜಿಗೆ ಹಾಕ್ಕೊಂಡು ಊಟ ಮಾಡ್ತಾಯಿದ್ದೀನಿ. ರಾತ್ರಿ ಇನ್ನು ನೂಡಲ್ಸ್ ಇತ್ತು ಸ್ವಲ್ಪ, ಆ ನೂಡಲ್ಸ್ನ ಬೇಯಲಿಕ್ಕೆ ಹಾಕಿದ್ದೀನಿ. ನೂಡಲ್ಸ್ನ ಆಮ್ಲೆಟ್ ಮಾಡೋಣ ಅಂತ ಹೇಳ್ಬಿಟ್ಟು ಅಂತ ನೂಡಲ್ಸ್ನ ಚೆನ್ನಾಗಿ ಬೇಯಿಸ್ಕೊಂಡು ಅದನ್ನು ನೀರೆಲ್ಲ ಬಸ್ಬಿಡಬೇಕು. ನೀರೆಲ್ಲ ಬಸ್ಬಿಟ್ಟು ಈ ಥರ ನಾನು ಜಾಲರಿಗೆ ಹಾಕಿದ್ದೀನಿ, ಈಸಿಯಾಗಿ ಹೋಗುತ್ತೆ ಅಂತ. ಆಮೇಲೆ ಅದ್ರ ಮೇಲ್ಗಡೆಗೆ ತಣ್ಣೀರು ಹಾಕಬೇಕು, ಆವಾಗ ಅದು ನೂಡಲ್ಸು ಉಡಿ ಉಡಿಯಾಗಿ ಬರುತ್ತೆ. ಮಾಮೂಲಿ ಏನು ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಮಾಮೂಲಿ ಆಮ್ಲೆಟ್ಗೆಲ್ಲ ಏನು ಹಾಕ್ತೀವಿ ಅದೇ ಹಾಕೋದು. ಇನ್ನೂ ಎಕ್ಸ್ಟ್ರಾ ಸ್ವಲ್ಪ ರುಚಿ ಬೇಕು ಅಂದರೆ ಮಸಾಲೆ ಐಟಮ್ಸ್ ಇಷ್ಟಪಡೋರೆ ಸ್ವಲ್ಪ ಚಾಟ್ ಮಸಾಲ, ಪೆಪ್ಪರ್ ಪೌಡರು, ಮೆಣಸಿನ ಪುಡಿ ಇದನ್ನು ಕೂಡ ಹಾಕೋಬೋದು. ಬಟ್ ನಾನು ಅದೆಲ್ಲ ಹಾಕ್ತಾಯಿಲ್ಲ. ನಮಗೆ ಏನೋ ಫಸ್ಟೆಲ್ಲ ತುಂಬ ಖಾರ ತಿಂದು ತಿಂದು ಇವಾಗ ಮಸಾಲೆ ಐಟಮ್ಸ್ ಅಷ್ಟು ಸೇರೋದೇ ಇಲ್ಲ. ಒಂದೊಂದ್ಸಲ ಹೊಟ್ಟೆ ಉರಿ ಬಂದುಬಿಡುತ್ತೆ, ಒಂದೊಂದ್ಸಲ ಎದೆ ಉರಿ ಬರುತ್ತೆ. ಹಾಗಾಗಿ ಸ್ಪೈಸಸ್ ಎಲ್ಲ ಆದಷ್ಟು ಇವಾಗ ಅವಾಯ್ಡ್ ಮಾಡ್ತಾಯಿದ್ದೀನಿ. ಮಾಮೂಲಿ ಎರಡು ಮೊಟ್ಟೆನ ಒಡೆದ್ಬಿಟ್ಟು ಹಾಕಿದ್ದೀನಿ. ಹಾಗೆ ಸ್ವಲ್ಪ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಸೇರಿಸ್ತಾ ಇದ್ದೀನಿ. ಕಾವಲಿನ ಕಾಯಲಿಕ್ಕೆ ಇಟ್ಟಿದ್ದೀನಿ. ಒಂದು ಮಾಮೂಲಿ ಚೆನ್ನಾಗಿರೋದು ತರಬೇಕು, ಕಬ್ಬಣದ್ದು ತಂದಿಲ್ಲ. ಇದು ಲಾಸ್ಟಲ್ಲಿ ನಾನು ಹಾಕಿದ್ದು ಒಂದು ಸ್ಪೂನಷ್ಟು ಗೋಧಿ ಹಿಟ್ಟು. ಗೋಧಿ ಹಿಟ್ಟು ಏನಕ್ಕೆ ಹಾಕ್ತೆ ಅಂದರೆ ಅದು ಬೈಂಡಿಂಗೋಸ್ಕರ, ಎಲ್ಲೂ ಕಿತ್ತೋಗಬಾರ್ದು ಅಂತ ಹೇಳ್ಬಿಟ್ಟು ಅಂತ. ಯಾಕಂದರೆ ನಾನು ಇದು ಫಸ್ಟ್ ಟೈಮ್ ಮಾಡಿದ್ದು, ಹಾಗಾಗಿ ವೇಸ್ಟ್ ಆಗಿಬಿಟ್ರೆ ಚೆನ್ನಾಗಿ. ಯಾಕಂದರೆ ಏನಾದರೂ ಚೆನ್ನಾಗಿ ಬರಲಿಲ್ಲ ಅಂತಂದರೆ ಕಿತ್ತೋದ್ರೂ ಪರವಾಗಿಲ್ಲ, ಮುರಿದೋದ್ರೂ ಚೆನ್ನಾಗಿ ಬೆಂದಿದ್ರೆ ನಾನಂತೂ ತಿಂತೀನಿ. ಆದರೆ ಇನ್ನು ನನ್ನ ಮಗ ಮತ್ತು ನನ್ನ ಹಸ್ಬೆಂಡ್ ಆಡ್ಕೋತಾರಲ್ವ, ಸೊ ಹಾಗಾಗಿ ಚೆನ್ನಾಗಿ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಅಂತ ಸ್ವಲ್ಪ ಒಂದೇ ಒಂದು ಸ್ಪೂನಷ್ಟು ಗೋಧಿ ಹಿಟ್ಟು ಹಾಕಿದ್ದೀನಿ ಬೈಂಡಿಂಗೋಸ್ಕರ ಅಷ್ಟೇ. ಸೊ ದಪ್ಪದಾಗಿ ಬಂದಿತ್ತು, ಚೆನ್ನಾಗಿತ್ತು, ರೊಟ್ಟಿ ಥರ ಇತ್ತು. ನನ್ನ ಮಗ ಬಂದ್ಬಿಟ್ಟು ಆಮೇಲಿಂದ ನೋಡ್ತಾ ಇದ್ದಾನೆ, ಆ ಕಡೆ ಸಾಂಬಾರು ಬಿಸಿ ಮಾಡೋದಕ್ಕೆ ಇಟ್ಟಿದ್ದೆ, ಅವ್ರ ಅಪ್ಪಂಗೆ ಊಟ ಹಾಕೋಕೆ ಕೊಡೋಕ್ಕೆ ಅಂತ ಹೇಳ್ಬಿಟ್ಟು ಅಂತ. ನಮಗೆ ಪಕ್ಕದಲ್ಲೇ ಸಿಂಕ್ ಇರೋದ್ರಿಂದ ಇವಾಗ ಅಲ್ಲಲ್ಲೇ ಸ್ವಲ್ಪ ಎಲ್ಲ ಪಾತ್ರೆಗಳೆಲ್ಲ ಹಾಗೆ ತೊಳೆದ್ಬಿಟ್ಟು ಎತ್ತಿಟ್ಕೊತೀನಿ. ಲಾಸ್ಟ್ ತನಕ ಆದರೆ ಚೆನ್ನಾಗಾಗಲ್ಲ, ಜಾಸ್ತಿ ಆಗುತ್ತೆ ಅಂದ್ಬಿಟ್ಟು. ನೋಡಿ ಈ ಥರ ಬಂದಿದೆ, ಚೆನ್ನಾಗಿತ್ತು. ಈ ಕಡೆ ಸಾಂಬಾರು ಇದು ಅವ್ರಿಗೆ ಊಟಕ್ಕೆ ಕೊಡೋಕ್ಕೆ ಅಂತ ಹೇಳ್ಬಿಟ್ಟು ಬಿಸಿ ಮಾಡ್ತಾನೆ. ನಮ್ಮ ಮನೇಲಂತೂ ಬಿಸಿ ಬಿಸಿ ಬಿಸಿ, ಅದು ಬೇಸಿಗೆ ಇರಲಿ, ಮಳೆ ಇರಲಿ, ಚಳಿ ಇರಲಿ, ಬಿಸಿ ಊಟನೇ ಬೇಕು. ನಾನಾದರೂ ತಿನ್ಕೊತೀನಿ, ಆರೋಗ್ಯರೋದವ್ರು ತಿನ್ನೋದೇ ಇಲ್ಲ.
ನೂಡಲ್ಸ್ ಆಮ್ಲೆಟ್. ನಾವು ಅನ್ನ ಗಿನ್ನ ಉಣ್ಣಲ್ಲ.
ಇಷ್ಟ ಅದೇ.
ಎರಡು ಆಮ್ಲೆಟ್, ಎರಡು ಮೊಟ್ಟೆ.
ಮಮ್ಮಿ ಇಷ್ಟ.
ಎರಡು ಮೊಟ್ಟೆ, ಎರಡು ಮೊಟ್ಟೆ.
ಹಂಗೆ ಮಾಡೋಣ ಮಮ್ಮಿ.
ಹ್ಞೂ.
ನಾನು ಊಟ ಮಾಡ್ತಿರ್ಲಿಲ್ಲ.
ನೋಡಿ, ಇದೊಂದು ತಿಂದರೆ ಸಾಕು, ಹೊಟ್ಟೆ ಫಿಲ್ ಆಗುತ್ತೆ. ಇನ್ನು ನೆಕ್ಸ್ಟು ಬೆಳಿಗ್ಗೆ, ಇದು ಶುಕ್ರವಾರ ಬೆಳಿಗ್ಗೆ ನಿನ್ನೆ ಗ್ಲಾಸ್ ಜಾರ್ ತೊಳೆದಿಟ್ಟಿದ್ನಲ್ಲ ಉಪ್ಪೊಂದು, ಇವಾಗ ಅದನ್ನು ಫಿಲ್ ಮಾಡ್ಕೊತಾ ಇದ್ದೀನಿ. ಇದು Himalayan pink salt one K G one fifty rupees ತೊಗೋತಾರೆ, ನೂರ ಐವತ್ತು ರೂಪಾಯಿ ಇದು ಒನ್ ಕೆ ಜಿ ಉಪ್ಪು. ಆರ್ ಎಮ್ ಸಿಲಾದರೆ ನೂರೈವತ್ತು ತೊಗೋತಾರೆ, ಮಾಮೂಲಿ ಶಾಪ್ಸ್ಗಳಲ್ಲಾದರೆ ಟೂ ಹಂಡ್ರೆಡ್ ರುಪೀಸ್ ಬೀಳುತ್ತೆ. ಇನ್ನು ನೆಕ್ಸ್ಟು ರಾತ್ರಿದು ಸ್ವಲ್ಪ ಅನ್ನ ಮಿಕ್ಬಿಟ್ಟಿತ್ತು, ನನ್ನ ಹಸ್ಬೆಂಡ್ಗೆ ಅಕ್ಕಿ ಹಾಕಿದ್ನಲ್ಲ ಅದರದ್ದು, ಹಾಗಾಗಿ ಅದಕ್ಕೆ ಸ್ವಲ್ಪ ಅಕ್ಕಿ ಹಾಕ್ಬಿಟ್ಟು ನೆನೆಸಿದ್ದೀನಿ. ಅನ್ನಕ್ಕೆ ಸ್ವಲ್ಪ ಒಂದು ಲೋಟದಷ್ಟು ಅಕ್ಕಿ ಹಾಕಿದ್ದೀನಿ. ಬರೀ ಅಕ್ಕಿ ಮತ್ತು ಅನ್ನ ಅಷ್ಟೇ, ದೋಸೆ ಮಾಡ್ಕೋಬೋದು, ಚೆನ್ನಾಗಿ ಬರುತ್ತೆ. ಸೊ ಇವಾಗ ನೀರಿಗೆ ಒಂದೆರಡು ಚಕ್ಕೆ, ಹಾಗೆ ಒಂದೆರಡು ಏಲಕ್ಕಿ, ಹಾಗೆ ಸ್ವಲ್ಪ ಸೋಂಪು ಕಾಳು ಮತ್ತು ಸ್ವಲ್ಪ ಅಜ್ವೈನ, ಹಾಗೆಯೇ ಚೂರು ಜೀರಿಗೆ, ಇದೆಲ್ಲ ಲಾ ಲಾಸ್ಟ್ ಟೈಮ್ ಮಿಕ್ಕಿರೋ ಅಂಥದ್ದು, ಹಾಗಾಗಿ ಅಲ್ಲೇ ಯೂಸ್ ಮಾಡ್ಕೊಬಿಡೋಣ ಅಂತ ಅಂದ್ಬಿಟ್ಟು ಅದನ್ನೆಲ್ಲ ಚಿಕ್ಕ ಚಿಕ್ಕ ಕವರ್ಗೆ ಹಾಕಿದ್ದೀನಿ. ಇವಾಗ ಸಾಮಾನೆಲ್ಲ ತರಿಸಿದ್ನಲ್ಲ, ಅದೆಲ್ಲ ಹೊಸದಾಗಿರೋದ್ರಿಂದ ಅದನ್ನೆಲ್ಲ ಬಾಕ್ಸ್ಗಳಿಗೆ ಫಿಲ್ ಮಾಡ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಹಾಗೆ ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಹಾಕಿರುವಂಥದ್ದು ಜೀರಿಗೆ, ಸೋಂಪು ಕಾಳು, ಏಲಕ್ಕಿ ಮತ್ತು ಚಕ್ಕೆ, ಸ್ವಲ್ಪ ಅಜ್ವೈನ. ಇದೆಲ್ಲ ಚೆನ್ನಾಗಿ ಕುದಿದ್ರೆ ಒಂದು ಒಳ್ಳೆ ಟೇಸ್ಟು ಕೂಡ ಇರುತ್ತೆ. ಸೊ ನಮಗೆ ಬೆಳಗ್ಗೆ ಟೈಮು ಈ ಥರ ಡಿಟಾಕ್ಸ್ ಡ್ರಿಂಕ್ ಕುಡಿಯೋದ್ರಿಂದ ಹೆಲ್ಪ್ ಆಗುತ್ತೆ. ಸೊ ಇವಾಗ ಇದನ್ನು ಶೋಧಿಸ್ಕೊತಾ ಇದ್ದೀನಿ. ಸುಮಾರು ಒಂದು ಹತ್ತು ನಿಮಿಷ ಶೋಧಿಸ್ಕೊಂಡ್ರೆ ಸಾಕು. ಮೀಡಿಯಮ್ ಫ್ಲೇಮಲ್ಲಿ ಅಥವಾ ಲೋ ಫ್ಲೇಮಲ್ಲಿ ಮಾಡ್ತೀನಿ ಅಂತಂದರೆ ಬಿಟ್ಬಿಟ್ರೆ ಅದ್ರ ಪಾಡ್ಗದು ಕುದೀತಾ ಇರುತ್ತೆ. ಇಲ್ಲ ಹೈ ಫ್ಲೇಮಲ್ಲಿ ಐದೇ ಐದು ನಿಮಿಷಕ್ಕೆ ಸಾಕು. ನಾನು ಚಿಕ್ಕ ಪಾತ್ರೆ ಇಟ್ಟಿರೋದ್ರಿಂದ ಮೀಡಿಯಮ್ ಫ್ಲೇಮಲ್ಲೇ ಕುದಿಸಿದ್ದೀನಿ, ಯಾಕಂದರೆ ಉಕ್ಕು ಬಂದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಅಂತ. ಇವಾಗ ಕೇಳಿಬಿಟ್ಟು ಕುಡಿತಾರೆ ಅಂತ ಅನ್ನೋರ್ಗೆ ಇದನ್ನು ಕೊಡ್ತಾಯಿದ್ದೀನಿ. ನಾನು ಒಂದು ಲೋಟ ಕುಡಿತೀನಿ. ಹಾಗೆ ಈ ಕಡೆ ಹಾಲು ಕಾಯಿಸಿ ಇಟ್ಟಿದ್ದೀನಿ, ಮತ್ತು ಚಟ್ನಿ ಮಾಡಿದ್ದೀನಿ. ಇವತ್ತು ಕಡಲೆ ಚಟ್ನಿ ಮಾಡಿದ್ದೀನಿ. ಸೊ ಅದನ್ನೆಲ್ಲನೂ ಆಡಿಸ್ಕೊಂಬಿಟ್ಟು ಹಾಗೆ ನನಗೆ ನೇರಳೆ ಹಣ್ಣನ್ನು ತೊಳೆದು ತೊಳಿಬೇಕು. ಸ್ವಲ್ಪ ಉಪ್ಪು ಹಾಕಿಟ್ಟಿದ್ದೀನಿ ತೊಳೆಯೋದಕ್ಕೆ ಅಂದ್ಬಿಟ್ಟು. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ, ಇನ್ಸ್ಟಂಟಾಗಿ ಬರುತ್ತೆ, ಯಾವುದೇ ಥರ ಎಣ್ಣೆ ತುಪ್ಪ ಏನೂ ಹಾಕೋ ಹಾಗಿಲ್ಲ. ಆದರೆ ಮಾಮೂಲಿ ದೋಸೆಗಿಂತ ಒಂಥರ ಟೇಸ್ಟ್ ಇರುತ್ತೆ, ಚೆನ್ನಾಗಿರುತ್ತೆ ಮಾಮೂಲಿ ದೋಸೆಗಿಂತನೂ. ಇನ್ನು ನೀರು ಕೂಡ ಬಂದ್ಬಿಟ್ಟಿತ್ತು. ಸೊ ಹಾಗಾಗಿ ಇನ್ನು ಬಟ್ಟೆಗಳೆಲ್ಲ ಇತ್ತು ಅಂತ ಇವತ್ತು ಬಟ್ಟೆ ಎಲ್ಲ ತೊಳೆದಿದ್ದೀನಿ. ಸೊ ಇಷ್ಟು ಬಟ್ಟೆ ತೊಳೆದಿದ್ದೀನಿ, ಸಾಕಾಯಿತು ನನಗಂತೂ. ಬಗ್ಗಿ ಜಾಲ್ಸೋ ಅಷ್ಟೊತ್ತಿಗೆ ಯಪ್ಪ ಸಾಕು ಅನ್ನಿಸ್ಬಿಡ್ತು. ವೀಡಿಯೋ ನೋಡೋರೆಲ್ಲ ಸ್ವಲ್ಪ ನನ್ನ ಗಂಡಂಗೆ ಹೇಳಿ ವಾಷಿಂಗ್ ಮಿಷಿನ್ ತಂದ್ಕೊಡಪ್ಪ ಅಂತ ಹೇಳ್ಬಿಟ್ಟು ಅಂತ. ಇನ್ನು ನೆಕ್ಸ್ಟು ಒಳಗಡೆ ಬಂದೆ, ನೇರಳೆ ಹಣ್ಣನ್ನೆಲ್ಲನೂ ಬಿಡಿಸ್ಬಿಟ್ಟು ಇದನ್ನು ಜ್ಯೂಸ್ ಮಾಡ್ತಾಯಿದ್ದೀನಿ, ಸ್ಮೂತಿ ಥರ ಮಾಡ್ತಾಯಿದ್ದೀನಿ. ಇದಕ್ಕೆ ಒಂದು ನಾಲ್ಕು ಎಲ್ಲ ಒಂದು ಮೂರು ಗೋಡಂಬಿ, ಹಾಗೆ ಬಾದಾಮಿ ಮತ್ತು ಪಿಸ್ತಾ ಹಾಕೋರು ಖರ್ಜೂರ ಕೂಡ ಹಾಕೋಬೋದು. ನಾನು ಖರ್ಜೂರ ಹಸಿ ಖರ್ಜೂರ ಇಲ್ಲ, ಒಣಗಿರೋ ಖರ್ಜೂರ ಇರೋದು. ಸೊ ಅದನ್ನು ಸ್ವಲ್ಪ ನೆನೆ ಹಾಕಬೇಕು ರಾತ್ರಿ ಟೈಮಲ್ಲಿ. ಅದು ನೆನೆಸ್ಲಿಲ್ಲ ಅಂದರೆ ಬಾ ಗ್ರೈಂಡ್ ಆಗೋಲ್ಲ. ಹಾಗಾಗಿ ನಾನು ಅದನ್ನು ನೆನೆಸ್ಕೊತಾ ಇಲ್ಲ. ಮತ್ತು ಒಂದೆರಡು ಪಿಸ್ತಾ ಕೂಡ ಹಾಕ್ತಾಯಿದ್ದೀನಿ. ಸ್ವಲ್ಪ ನೀರು ಹಾಕ್ಬಿಟ್ಟು ಇವತ್ತು ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಅವತ್ತು ನಿನ್ನೆನೋ ಮೊನ್ನೆನೋ ಮಾಡ್ಕೊಂಡಿದ್ದೆ, ಆವಾಗ ಹಾಲು ಮತ್ತು ಓಟ್ಸ್ ಎಲ್ಲ ಹಾಕ್ಬಿಟ್ಟು ಮಾಡ್ಕೊಂಡಿದ್ದೆ. ಇವತ್ತು ಈ ರೀತಿ ಮಾಡ್ಕೊಂಡಿದ್ದೀನಿ. ಆದರೆ ಸಕ್ಕರೆ ಸೇರಿಸಿಲ್ಲ. ಸಕ್ಕರೆ ಸೇರ್ಸೋದಕ್ಕೆ ಹೋಗ್ಬಿಡಿ, ಬೇಕಾದರೆ ಬೆಲ್ಲ ಸೇರಿಸ್ಕೋಬೋದು, ಸ್ವಲ್ಪ ಜೇನುತುಪ್ಪ ಸೇರಿಸ್ಕೋಬೋದು. ಇದು ಸೀಡ್ಸ್, ಕುಂಬಳಕಾಯಿ ಬೀಜ ಮತ್ತು ವಾಟರ್ ಮಿಲನು ಮತ್ತು ಸೂರ್ಯಕಾಂತಿ ಬೀಜ ಇದೆಲ್ಲನೂ ಬೆರೆಸಿ ಇಟ್ಕೊಂಡಿರೋ ಅಂಥದ್ದು ಮೇಲ್ಗಡೆ ಹಾಕಲಿಕ್ಕೆ ಅಂದ್ಬಿಟ್ಟು. ಮತ್ತು ಈ ಸೀಡ್ಸ್ ಎಲ್ಲ ತಿನ್ನೋದ್ರಿಂದ ನಮಗೆ ಸ್ಟೋನ್ಸ್ಗಳಾಗೋದೆಲ್ಲ ಅವಾಯ್ಡ್ ಆಗುತ್ತೆ ಬಾಡಿನಲ್ಲಿ. ಇವಾಗ ಒಂದು ಸ್ಪೂನಷ್ಟು ಜೇನುತುಪ್ಪ ಹಾಕ್ತಾಯಿದ್ದೀನಿ. ಚೆನ್ನಾಗಿತ್ತು, ಒಂದು ರೀತಿ ಕಲ್ಲರೇ ಒಂದು ರೀತಿ ಆಸಮಾಗಿರುತ್ತೆ ನೋಡೋದಕ್ಕೆ, ಪರ್ಪಲ್ ಕಲ್ಲರು. ನನಗಂತೂ ಭಾಳ ಇಷ್ಟ ಆಯಿತು. ಸೊ ಹಾಗೆ ಇನ್ನು ದೇವ್ರ ಪ್ರಸಾದ ತೊಗೊಂಬಂದಿದ್ದೆ ನಮ್ಮ ಸಚ್ಚು. ಇದನ್ನು ಕೂಡ ಒಂದು ಸ್ಪೂನಷ್ಟು ತಿಂದೆ ಕೇಸರಿ ಬಾತು. ನೆಕ್ಸ್ಟ್ ಅದನ್ನು ಕುಡಿಬೇಕು. ಸೊ ಇವಾಗ ಕುಡಿತಾ ಇದ್ದೀನಿ. ಬಟ್ಟೆ ಎಲ್ಲ ತೊಳೆದ್ಬಿಟ್ಟು ಸ್ನಾನ ಮಾಡ್ಕೊಬಂದು ಪೂಜೆ ಮಾಡಿಬಿಟ್ಟು ಸೊ ಇವಾಗ ಇದನ್ನು ಕುಡಿತಾ ಇದ್ದೀನಿ. ಇವಾಗಂತೂ ಲೇಟೇ ಆಗಿಬಿಡುತ್ತೆ, ಸುಮಾರು ಹತ್ತು ಗಂಟೆ ಮೇಲೆ ಆಗ್ತಾಯಿದೆ ಬೆಳಗ್ಗೆ ಟೈಮ್ ತಿನ್ನೋ ಅಂಥದ್ದು. ಬ ಅದನ್ನು ಕುಡಿದ್ಬಿಟ್ಟು ಇನ್ನು ಕುತ್ಕೋಬಾರ್ದು ಅಂತ ಅಂದ್ಬಿಟ್ಟು ಮತ್ತೆ ಬಟ್ಟೆ ಎಲ್ಲನೂ ಒಣಗಾಕ್ತೆ. ಇಲ್ಲಿ ಅಲ್ಲಿ ಎಲ್ಲ ಒಣಗಾಕಿದ್ದೆ. ನಮಗೆ ಸ್ಪೇಸ್ ಸಿಕ್ತು, ಸೊ ಇಲ್ಲೆಲ್ಲ ಒಣಗಾಕಿದ್ದೀನಿ. ಇನ್ನು ಮಧ್ಯಾಹ್ನಕ್ಕೆ ನಾನೆರಡು ದೋಸೆ ಹಾಗೆ ಚಟ್ನಿ ಹಾಕ್ಕೊಂಡು ತಿಂತಾಯಿದ್ದೀನಿ. ಆಮೇಲಿಂದ ಅವಮ್ಮ ಕೂಡ ಬಂದಿದ್ದರು, ಸೊ ಅವ್ರಿಗೂ ಕೂಡ ದೋಸೆ ಚಟ್ನಿ ಹಾಕ್ಕೊಟ್ಟೆ. ಅವರು ಒಳಗಡೆ ಕರೆದ್ರೂ ಕೂಡ ಬರೋದಿಲ್ಲ. ಒಂದೊಂದು ಸಲ ದೋಸೆ, ಈ ಥರ ಚಪಾತಿ, ಇಡ್ಲಿ ಈ ರೀತಿ ಥರ ತಿಂತಾರೆ. ರೈಸ್ ಐಟಮ್ಸ್ ಆದರೆ ಅವ್ರು ಊಟ ಮಾಡಲ್ಲ. ಸೊ ಅವರು ಯಾವಾಗ್ಲೂ ನನ್ನ ಗಂಡ ಮಲ್ಕೋತೀಯ ಮಲ್ಕೋತೀಯ ಅಂತ ಬೈತಿರ್ತಾರೆ. ಸೊ ಅವ್ರು ನೋಡಿ ಎಷ್ಟು ಪ್ರೀತಿಯಿಂದ ಹೇಳ್ತಾರೆ, ಹೋಗು ಮಲಿಕೋ ಹೋಗು, ಬಿಸಿಲೊತ್ತು ಹೋಗು ಒಳಗಡೆಗೆ ಅಂತ ಹೇಳ್ತಾ ಇರ್ತಾರೆ.
ಒಳ್ಳೇದಿ ಸ್ವಲ್ಪ ಮನೆಗೆ ಹೋಗ್ಕಂಡ ಬಾಕ ತಕೊಂಡ ಬಾಕ ತಕೊಂಡ ಈಗ ಹೋದ ಬಾಕಟ್ಟು ಹೋಗು.
ಇನ್ನು ಸಂಜೆ ಆನ್ಲೈನಿಂದ ಒಂದೆರಡು ಪಾರ್ಸಲ್ ಬಂದಿತ್ತು, ಅದನ್ನು ಓಪನ್ ಮಾಡ್ತಾಯಿದ್ದೀನಿ. ಇದು ಸ್ಪೈಸೀಸ್ ಜಾರ್ಗಳು, ತುಂಬಾ ಚೆನ್ನಾಗಿದೆ, ವರ್ತ್ ಪ್ರೈಸು. ನಾಲ್ಕಕ್ಕೆ ನೂರ ಮೂವತ್ತೆಂಟು ರೂಪಾಯಿನೋ ಕೊಟ್ಟಿದ್ದೆ ನಾನು. ಗ್ಲಾಸ್ದೇನೆ, ಅಂದರೆ ಹುಷಾರಾಗಿ ಇಟ್ಕೊಂಡ್ರೆ ಗ್ಲಾಸ್ ಐಟಮ್ಸ್ ಏನೂ ಒಡೆದೋಗಲ್ಲ. ಬಟ್ ಒಡೆದೋಗ್ಬಿಟ್ರೆ ಕಷ್ಟ, ಕೈ ಜಾರಿ ಬಿದ್ದೋದ್ರೆ ಎಲ್ಲ ಪೀಸಸ್ ಎಲ್ಲ ಎತ್ತಾಕುವಂಥದ್ದು, ಒಬ್ಬ ನಿಜವಾಗ್ಲೂ ಕ್ಲೀನ್ ಮಾಡಬೇಕಂದ್ರೆ ಭಾಳ ಕಷ್ಟ. ಬಟ್ ಹುಷಾರಾಗಿ ಇಟ್ಕೊಂಡ್ರೆ ಏನೋ ಅಂತ ಅನ್ಸಲ್ಲ. ಚೆನ್ನಾಗಿ ಬಂದಿದೆ. ನಾಲ್ಕು ಬುಕ್ ಮಾಡಿದ್ದೆ, ನಾಲ್ಕು ಕೂಡ ಕ್ವಾಲಿಟಿನೂ ಚೆನ್ನಾಗಿದೆ, ಕ್ಯಾಪ್ಸು ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ. ಇದನ್ನು ಇಟ್ಕೊಂಡಿದ್ದೀನಿ. ಸೊ ಇನ್ನು ಆರು ಬುಕ್ ಮಾಡಿದ್ದೀನಿ, ಅದು ಒಂದು ಆರು ಬರಬೇಕು ಅಲ್ಲಿಗೆ. ಸುಮಾರು ನಾನು ಇವಾಗ ಒಂದು ಎರಡು ತಿಂಗಳಿಂದನೂ ತುಂಬ ತೊಗೊಂಡಿದ್ದೀನಿ ಆನ್ಲೈನ್ ಪಾರ್ಸಲ್ಸು, ತೋರಿಸಿದ್ದೀನಿ ಅಲ್ವಾ ಅದು ಏನೇ ತೊಗೊಂಡ್ರು. ಹಾಗೆ ಇದೊಂದು ಆಯಿಲ್ ಬಾಟ್ಲು ಅದು. ಅಂದರೆ ಬ್ರಷ್ ಇದೆ, ವಿತ್ ಬ್ರಷ್, ನೋಡೋದಕ್ಕೂ ಚೆನ್ನಾಗಿದೆ. ಚಪಾತಿಗೆ ಮತ್ತು ದೋಸೆಗೆಲ್ಲ ಕಾವಲಿಗೆ ಎಣ್ಣೆ ಸವರೋದಕ್ಕಾಗತ್ತೆ ಅಂದ್ಬಿಟ್ಟು ಇದು ಗಾಜಿಂದೇನೆ. ಹುಷಾರಾಗಿ ಇಟ್ಕೋಬೇಕು. ಎಣ್ಣೆ ಫಿಲ್ ಮಾಡಿಬಿಟ್ಟು ಈ ರೀತಿ ಬ್ರಷಲ್ಲೇ ಇರುತ್ತೆ ಎಣ್ಣೆ, ಮತ್ತು ಈಚೆನಲ್ಲೆಲ್ಲ ಚೆಲ್ಲಲ್ಲ, ಮತ್ತು ನೀಟಾಗಿ ಕೂಡ ಕ್ಯಾಪೆಲ್ಲ ಕ್ಲೋಸ್ ಮಾಡ್ದಂಗೆ ಅಂತ ಅನಿಸುತ್ತೆ. ನಮ್ಮ ಸಚಿಗೆ ಇದು ಏನು ಅಂತಲೇ ಗೊತ್ತಿರಲಿಲ್ಲ. ಇದು ಏನಕ್ಕೆ ತೊಗೊಂಡಿದ್ಯಾ ಮಮ್ಮಿ ಅಂತ ಕೇಳ್ತಾ ಇದ್ದ. ಸೊ ಈ ರೀತಿ ನಾನು ತೋರಿಸ್ತಾ ಇದ್ದೀನಿ, ಈ ರೀತಿ ಎಣ್ಣೆ ಅಥವಾ ತುಪ್ಪ ತೊಗೊಂಡು ಬ್ರಷಲ್ಲಿ ಹಾಕೋದು ಅಂದ್ಬಿಟ್ಟು ಅಂತ. ಇನ್ನು ನೈಟಿಗೆ ನನಗೆ ಯಾಕೋ ಸ್ವಲ್ಪ ಹೊಟ್ಟೆ ನೋಯ್ತದೆ ಅಂತ ಅನ್ನಿಸ್ತು, ಹಾಗಾಗಿ ರೈಸ್ ಮಾಡಿಕೊಂಡೆ. ಒಂದೊಂದು ಸಲ ಅಂತೂ ನನಗೆ ಫಸ್ಟೆಲ್ಲ ತುಂಬ ಊಟ ಬಿಟ್ಬಿಟ್ಟಿದ್ದೀನಿ. ಸಣ್ಣ ಪುಟ್ಟ ಮಾತು ಜಗಳಕ್ಕೂ ಮೂರು ಮೂರು ದಿನ ಆದರೂ ಊಟನೇ ಮಾಡ್ತಾ ಇರಲಿಲ್ಲ. ಅದೆಲ್ಲ ಇವಾಗ ಇತ್ತಾಗ್ತಾಯಿದೆ. ಆಗಾಗ ಹೊಟ್ಟೆ ನೋವು ಬರ್ತಾ ಇರುತ್ತೆ, ಗ್ಯಾಸ್ಟ್ರಿಕ್ ಥರ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ರೈಸ್ ಮಾಡಿಕೊಂಡು ನನ್ನ ಮಗನಿಗೆ ಸಾಂಬಾರಿತ್ತು, ನಾನು ಸ್ವಲ್ಪ ಚಟ್ನಿ ಮತ್ತು ತುಪ್ಪ ಹಾಕ್ಕೊಂಡು ತಿಂತಾಯಿದ್ದೀನಿ. ನಾನು ಹೇಳ್ದೆ ಅಲ್ವಾ ಸ್ವಲ್ಪ ಹೊಟ್ಟೆ ನೋಯ್ತಾಯಿತ್ತು ಅಂತ, ಆಮೇಲಂತೂ ಜಾಸ್ತಿನೇ ನೋಯ್ತಾಯಿತ್ತು. ಹಾಗಾಗಿ ಒಂಬತ್ತು ಗಂಟೆನಲ್ಲಿ ಮೊಸರು ತರಿಸ್ಬಿಟ್ಟು ಮಜ್ಜಿಗೆ ಮಾಡಿಕೊಂಡು ಒಂದು ಗ್ಲಾಸ್ ಮಜ್ಜಿಗೆ ಕುಡಿದ್ಬಿಟ್ಟು ಮಲ್ಕೊಂಡೆ. ಸೊ ಇದು ನನ್ನ ಗುರುವಾರ ಮತ್ತು ಶುಕ್ರವಾರದ ಡೈಲಿ ರೋಟೀನ್ ಆಗಿತ್ತು. Thank you, bye.